ಗೈಸ್, ನೀವು ಮಾಡ್ತಾ ಇರುವಂಥ ವಾಟ್ಸಪ್ ಮೆಸೇಜಸ್ಗಳು ಲೀಕ್ ಆಗಬಾರ್ದು, ಯಾರೂ ಕೂಡ ನಿಮ್ಮ ಒಂದು ಮೆಸೇಜ್ಗಳನ್ನ ನೋಡಬಾರ್ದು ಅಂತಂದರೆ ನಾನಿವತ್ತು ಹೇಳುವಂಥ ಮೂರು ಸೆಟ್ಟಿಂಗ್ಸ್ಗಳನ್ನ ಚೆಕ್ ಮಾಡ್ಕೊಳ್ಳಿ. ಈ ಮೂರು ಸೆಟ್ಟಿಂಗ್ಸ್ಗಳಿಂದಲೇ ನಿಮ್ಮ ಒಂದು ವಾಟ್ಸಪ್ ಮೆಸೇಜ್ನ ಕೆಲವರು ನೋಡ್ತಾ ಇರ್ತಾರೆ, ಆಯಿತಾ? ಸೊ ಅದು ಏನು ಸೆಟ್ಟಿಂಗ್ಸ್ಗಳು, ಎಲ್ಲಿ ಚೆಕ್ ಮಾಡೋದು ಎಲ್ಲನೂ ಕೂಡ ನಾನು ನಿಮ್ಗೆ ಹೇಳ್ತೀನಿ. ಸೊ ವೀಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ಈ ಒಂದು ವೀಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂತಂದರೆ ಯೂಟ್ಯೂಬಲ್ಲಿ ನೋಡ್ತಾ ಇರೋರು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಫಾಲೋ ಮಾಡೋದನ್ನು ಮರಿಬೇಡಿ. ಸೊ ಬನ್ನಿ ಗೈಸ್, ಇವತ್ತಿನ ವೀಡಿಯೋನ ಶುರು ಮಾಡೋಣ. ಗೈಸ್, ಇವಾಗ ನಾನು ತೋರಿಸುವಂಥ ಮೂರು ಸೆಟ್ಟಿಂಗ್ಸ್ಗಳು ನಿಮಗೆ ಗೊತ್ತಿದ್ರೂ ಕೂಡ ಗೊತ್ತಿರ್ಬೋದು, ಗೊತ್ತಿಲ್ಲದೇನೂ ಕೂಡ ಇರ್ಬೋದು. ಬಟ್ ಆದರೂ ಕೂಡ ನೆಗ್ಲೆಕ್ಟ್ ಮಾಡಬೇಡಿ, ಮೂರು ಸೆಟ್ಟಿಂಗ್ಸ್ಗಳನ್ನು ಕೂಡ ಚೆಕ್ ಮಾಡ್ಕೊಳ್ಳಿ. ಜೊತೆಗೆ ನಿಮ್ಮ ಫ್ರೆಂಡ್ಸ್ಗಳು ಯಾರಾದರೂ ವಾಟ್ಸಪ್ ಯೂಸ್ ಮಾಡ್ತಾ ಇದ್ದಾರೆ ಅಂತಂದರೆ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಕೂಡ ಯೂಸ್ ಮಾಡ್ತಾ ಇರ್ತಾರೆ, ಅವ್ರಿಗೂ ಶೇರ್ ಮಾಡಿ. ಯಾಕೆ ಅಂತಂದರೆ ಇಲ್ಲಿ ಒಬ್ರದ್ದು ಮೆಸೇಜ್ ಲೀಕ್ ಆಯಿತು ಅಂತಂದರೆ ಇನ್ನೊಬ್ರದ್ದು ಮೆಸೇಜ್ ಲೀಕ್ ಆದಂಗೆ. ಸೊ ಹಾಗಾಗಿ ಎದುರುಗಡೆ ಇರೋರು ಕೂಡ ಚೆನ್ನಾಗಿ secure ಇಟ್ಕೋಬೇಕು, ನೀವು ಕೂಡ secure ಇಟ್ಕೋಬೇಕು. ಅದಕ್ಕೋಸ್ಕರ ಆಲ್ಮೋಸ್ಟ್ ಆಲ್ ನಿಮಗೆ ಈ ಬೇಕಾಗಿರೋರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಓಕೆ, ಸೊ ಇವಾಗ ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ಓಕೆ, ಇವಾಗ ನಾನು ನನ್ನ ಒಂದು ವಾಟ್ಸಪ್ನ ಓಪನ್ ಮಾಡ್ಕೊಂಡಿದ್ದೀನಿ. ಫಸ್ಟ್ ಥರ ನಿಮ್ಮ ಒಂದು ವಾಟ್ಸಪ್ ಮೆಸೇಜ್ಗಳು ಹೆಂಗೆ ಲೀಕ್ ಆಗ್ತವೆ ಅಂತಂದರೆ ಈ ಒಂದು ಸೆಟ್ಟಿಂಗಿಂದ ಲೀಕ್ ಆಗ್ತವೆ. ಅದು ಹೇಗಪ್ಪ ಅಂತಂದರೆ ನೋಡಿ, ನಿಮ್ಮ ಒಂದು ವಾಟ್ಸಪ್ ಓಪನ್ ಮಾಡಿಕೊಂಡು ತ್ರೀ ಡಾಟೆಡ್ ಲೈನ್ ಮೇಲೆ ಕ್ಲಿಕ್ನ ಮಾಡಿ, ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ತು ಅಂತಂದರೆ ಇಲ್ಲಿ ನಿಮಗೆ ಒಂದು ಚಾರ್ಟ್ಸ್ ಆಪ್ಷನ್ ಬರುತ್ತೆ. ಸೊ ಚಾರ್ಟ್ಸ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಇಲ್ಲಿ ನಿಮಗೆ ಇಲ್ಲಿ ನೀವು ನೋಡ್ಬೋದು ಚಾರ್ಟ್ ಹಿಸ್ಟ್ರಿ ಅಂತ ಇದೆ ಕೆಳಗಡೆ. ಸೊ ಚಾರ್ಟ್ ಹಿಸ್ಟ್ರಿ ಮೇಲೆ ಕ್ಲಿಕ್ನ ಮಾಡಿದ್ರೆ ಇಲ್ಲಿ ಎಕ್ಸ್ಪೋರ್ಟ್ ಚಾರ್ಟ್ ಅಂತ ಬರುತ್ತೆ ಗೈಸ್. ಈ ಎಕ್ಸ್ಪೋರ್ಟ್ ಚಾರ್ಟ್ ಮೇಲೆ ಕ್ಲಿಕ್ನ ಮಾಡ್ತು ಅಂತಂದರೆ ಸೊ ನಿಮಗೆ ನಿಮ್ಮ ಒಂದು ವಾಟ್ಸಪ್ಪಲ್ಲಿರುವಂಥ ಕಾಂಟ್ಯಾಕ್ಟ್ಸ್ ಯಾರ್ಯಾರ್ದಿದೆ ಅವ್ರದ್ದೆಲ್ಲ ತೋರಿಸುತ್ತೆ. ಅವರ ಒಂದು ಕಾಂಟ್ಯಾಕ್ಟ್ನ ನೀವು ಸೆಲೆಕ್ಟ್ ಮಾಡೋದು ಅಂತಂದರೆ ಜಸ್ಟ್ ಸೆಲೆಕ್ಟ್ ಮಾಡಿದ್ರೆ ಅವರ ಒಂದು ಡೇಟಾ, ನೀವು ಅವ್ರ ಜೊತೆ ಏನು ಚಾಟ್ ಮಾಡಿದ್ದೀರಾ ಆ ಒಂದು ಚಾಟನ್ನು ನೀವು ಬೇರೆಯವ್ರಿಗೆ ಶೇರ್ ಮಾಡ್ಕೋಬೋದು, ಆಯಿತಾ? ಸೊ ಆ ಒಂದು ಚಾಟನ್ನು ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ಮೆಸೇಜ್ನ ನೋಡೋರು ಏನು ಮಾಡ್ತಾರೆ ಅಂತಂದರೆ ಅವರ ಒಂದು ವಾಟ್ಸಪ್ಗೆ ಅದನ್ನು ಫಾರ್ವರ್ಡ್ ಮಾಡ್ಕೊಳ್ತಾರೆ. ಆವಾಗ ಅವರು ಅದನ್ನು ಪಿ ಡಿ ಎಫ್ ಮುಖಾಂತರ ನೀವು ಏನು ಚಾಟ್ ಮಾಡಿದ್ರಿ ಆ ಒಂದು ವ್ಯಕ್ತಿ ಜೊತೆ ಅನ್ನೋದನ್ನು ಅವರು ನೋಡ್ಬೋದು. ಸೊ ಈ ಥರ ತುಂಬ ಜನ ವಾಟ್ಸಪ್ ಮೆಸೇಜ್ನ ನೋಡ್ತಾ ಇರ್ತಾರೆ. ಸೊ ಹಾಗಾಗಿ ಹುಷಾರಾಗಿರಿ. ಇದಕ್ಕೆ ನೀವು ಇದು ನಿಮಗೆ ಗೊತ್ತಾಗಲ್ಲ ಅವರು ಕಳಿಸ್ಕೊಂಡಿದ್ದಾರೆ ಅಂತ, ಕಳಿಸ್ಕೊಂಡು ಡಿಲೀಟ್ ಮಾಡಿಬಿಡ್ತಾರೆ, delete for every delete for me ಅಂತ ಮಾಡಿಬಿಡ್ತಾರೆ, ಅವಾಗ ನಿಮ್ಗೆ ಗೊತ್ತಾಗಲ್ಲ. ಅದಕ್ಕೋಸ್ಕರ ನಿಮ್ಮ ವಾಟ್ಸಪ್ಗೆ ಲಾಕ್ ಇಟ್ಕೊಂಡ್ರೆ ಸೇಫ್ ಆ್ಯಂಡ್ secure, ಆಯಿತಾ? ಇದನ್ನು ಇದರಿಂದ ನೀವು ಬಚಾವಾಗಬೇಕು ಅಂತಂದರೆ. ಅದು ಬಿಟ್ಟು ಇದಕ್ಕೆ ಇನ್ಯಾವುದು ಯಾವುದೇ ಥರ secure ಇಟ್ಕೊಳ್ಳೋದಕ್ಕೆ ಯಾವುದೂ ಆಪ್ಷನ್ ಇಲ್ಲ ಇಲ್ಲಿ. ಸೊ ಹಾಗಾಗಿ ಇದೊಂದು ಹುಷಾರಾಗಿರಿ. ನಿಮ್ಮ ವಾಟ್ಸಪ್ಪು ಪಾಸ್ವರ್ಡ್ ಗೊತ್ತಿತ್ತು ಅಂತಂದರೆ ಇದನ್ನು ಅವರು ಮಾಡೇ ಮಾಡ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಗೊತ್ತೇ ಆಗಲ್ಲ ನಿಮಗೆ, ನಿಮ್ಮ ಮೆಸೇಜ್ ಏನು ಮಾಡಿದ್ದೀರ ಅಂತ ನೋಡೇ ಇರ್ತಾರೆ, ಅದು ನಿಮ್ಗೆ ಗೊತ್ತಾಗಲ್ಲ. ಓಕೆ, ಇದು ಫಸ್ಟ್ ರೀತಿ, ಆಯಿತಾ? ಇದು ತುಂಬ ಇಂಪಾರ್ಟೆಂಟ್ ರೀತಿ. ಸೊ ಈ ಥರನೂ ಕೂಡ hack ಮಾಡ್ತಾರೆ, ಹುಷಾರಾಗಿರಿ ಗೈಸ್. ಆ್ಯಂಡ್ ಎರಡನೇ ರೀತಿ, ಸೊ ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಒಂದು ಆಪ್ಷನ್ ಇದೆ ನಮಗೆ ಚಾಟ್ ಬ್ಯಾಕಪ್ ಅಂತ. ಸೊ ಇದ್ರ ಮೇಲೆ ಕ್ಲಿಕ್ನ ಮಾಡ್ತು ಅಂತಂದರೆ ಇಲ್ಲಿಗೆ ನಿಮಗೆ ಒಂದು ಗೂಗಲ್ ಅಕೌಂಟ್ ಅಂತ ತೋರಿಸುತ್ತೆ. ಅಲ್ಲಿ ನಿಮ್ಮ ಒಂದು ಗೂಗಲ್ ಅಕೌಂಟು ತೋರಿಸ್ತಾ ಇರುತ್ತೆ.
ಇಲ್ಲಿ ನೀವು ಯಾವೊಂದು ಗೂಗಲ್ ಅಕೌಂಟ್ನ ಇಲ್ಲಿ ಆ್ಯಡ್ ಮಾಡಿದ್ದೀರಾ, ಗೂಗಲ್ ಅಕೌಂಟ್ ಅಂತಂದರೆ ಜಿಮೇಲ್ ಅಕೌಂಟು, ಯಾವೊಂದು ಜಿಮೇಲ್ ಅಕೌಂಟ್ನ ನೀವು ಇಲ್ಲಿ ಆ್ಯಡ್ ಮಾಡಿದಿರೋ ಆ ಒಂದು ಜಿಮೇಲ್ I ಡಿಗೆ ಸೊ ನೀವು ಏನೇನು ಚಾಟ್ ಮಾಡ್ತಾ ಇರ್ತೀರೋ ಅದೆಲ್ಲ ಬ್ಯಾಕಪ್ ಆಗ್ತಾ ಇರುತ್ತೆ ಪ್ರತಿದಿನ. ಅರ್ಥ ಆಯ್ತಾ? ಸೊ ಆ ಒಂದು ಇಮೇಲ್ I D ಮುಖಾಂತರ ಸೊ ಅವರು ಚಾಟ್ಸನ್ನು ಅವರು ವಾಪಸ್ ರೀಕವರ್ ಮಾಡ್ಕೋಬೋದು. ನೀವು ಏನು ಮಾಡಿದ್ದೀರಾ ಅನ್ನೋದನ್ನು ಅವರು ನೋಡ್ಬೋದು ಅಲ್ವಾ? ಸೊ ಹಿಂಗಿದ್ದಾಗ ಏನು ಮಾಡ್ತಾರೆ ಅಂತಂದರೆ, ಈ ಗೂಗಲ್ ಅಕೌಂಟ್ ಅನ್ನುವಂಥ ಪ್ಲೇಸಲ್ಲಿ ಅವರ ಒಂದು ಇಮೇಲ್ I D, ಯಾರು ನಿಮ್ಮ ಒಂದು ಮೆಸೇಜ್ನ ನೋಡಬೇಕು ಅಂತ ಇದ್ದಾರೋ ಅವರ ಒಂದು ಇಮೇಲ್ I ಡಿನ ಇಲ್ಲಿ ಆ್ಯಡ್ ಮಾಡ್ಕೊಬಿಟ್ಟಿರ್ತಾರೆ. ಸೊ ಹಾಗಾಗಿ ಇಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ, ಗೂಗಲ್ ಅಕೌಂಟಲ್ಲಿ ಬೇರೆಯವ್ರದ್ದು ಯಾರ್ದಾದ್ರು ಇಮೇಲ್ I D ತೋರಿಸ್ತಾ ಇದೆಯಾ ಅಂತ ಹೋಗಿ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ನಿಮ್ಮದೇ ಇಮೇಲ್ I D ತೋರಿಸ್ತಾ ಇದ್ರೆ ಏನೂ ತೊಂದರೆ ಇಲ್ಲ. ಸೊ ಇನ್ ಕೇಸ್ ಏನಾದರೂ ಬೇರೆಯವ್ರ ಇಮೇಲ್ I D ತೋರಿಸ್ತದೆ ಅಂತಂದರೆ ಅದನ್ನು ರಿಮೂವ್ ಮಾಡೋದು ಹೇಗೆ ಅನ್ನೋದು ವೀಡಿಯೋ ಮಾಡಿದ್ದೀನಿ, ಚಾನಲಲ್ಲಿದೆ. ಆ ಒಂದು ವೀಡಿಯೋನ ವೀಡಿಯೋ ಮುಗಿಬೇಕಾದ್ರೆ ಎಂಡ್ ಸ್ಕ್ರೀನಲ್ಲಿ ಹಾಕ್ತೀನಿ, ಸಿಕ್ತು ಅಂತಂದರೆ, ಇಲ್ಲ ಅಂತಂದರೆ ಚಾನಲ್ ಒಳಗಿದೆ, ಚೆಕ್ಔಟ್ ಮಾಡಿ ಆಯಿತಾ. ಸೊ ಇದನ್ನು ಹೋಗಿ ದಯವಿಟ್ಟು ಎಲ್ಲರೂ ಕೂಡ ಚೆಕ್ ಮಾಡ್ಕೊಳ್ಳಿ. ಇದರಿಂದನೂ ಕೂಡ ನಿಮ್ಮ ಒಂದು ವಾಟ್ಸಪ್ ಮೆಸೇಜಸ್ಗಳು ಲೀಕ್ ಆಗ್ತಾ ಇರುತ್ತೆ ಆಯಿತಾ. ಮೆಸೇಜಸ್ ಅಂದರೆ ಬರೀ ಮೆಸೇಜ್ ಅಲ್ಲ, ಇದು ಫೋಟೋಸು ವೀಡಿಯೋಸ್ಗಳೆಲ್ಲ ಏನೇನು ಕಳಿಸ್ತಾ ಇರ್ತಾರೆ ಅದೆಲ್ಲವೂ ಕೂಡ ಆಗ್ತಾ ಇರುತ್ತೆ. ಓಕೆ, ಇದೊಂದು ರೀತಿ. ಇನ್ನು ಮೂರನೇ ರೀತಿ, ಮೂರನೇ ಸೆಟ್ಟಿಂಗ್ನ ನಾವು ನೋಡೋದಾದರೆ, ಸೊ ನಿಮ್ಮ ಒಂದು ವಾಟ್ಸಪ್ನ ನೀವು ಓಪನ್ ಮಾಡಿಕೊಂಡ್ರೆ ಈ ಥರ ಬರುತ್ತೆ. ಇಲ್ಲಿ ಮೇಲ್ಗಡೆ ನಿಮಗೆ ಒಂದು ಸ್ಕ್ಯಾನ್ ಆಪ್ಷನ್ ಬರುತ್ತೆ. ಸೊ ಇಲ್ಲಿ ನೀವು ತ್ರೀ ಡಾಟೆಡ್ ಲೈನ್ ಮೇಲೆ ಕ್ಲಿಕ್ನ ಮಾಡಿ ಲಿಂಕ್ ಡಿವೈಸ್ ಮೇಲೆ ನೀವು ಕ್ಲಿಕ್ನ ಮಾಡ್ತು ಅಂತಂದರೆ ಇಲ್ಲಿ ಲಿಂಕೆ ಡಿವೈಸ್ ಅಂತ ಬರುತ್ತೆ. ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ನಿಮಗೆ ನಿಮ್ಮದು ಇದು ಫಿಂಗರ್ ಪ್ರಿಂಟ್ ಕೇಳುತ್ತೆ ಅಥವಾ ನಿಮ್ಮದು ಲಾಕ್ ಏನಿದೆ ಅದು ಕೇಳುತ್ತೆ. ಅದಾದಮೇಲೆ ಓಕೆ ಕೊಡ್ತು ಅಂತಂದರೆ ನಿಮಗೆ ಈ ಥರ ಸ್ಕ್ಯಾನ್ ಓಪನ್ ಆಗುತ್ತೆ ಆಯಿತಾ. ಸೊ ಇಲ್ಲಿ ಯಾರಾದರೂ hack ಮಾಡಿದ್ದಾರೆ ನಿಮ್ಮ ಒಂದು ವಾಟ್ಸಪ್ನ ಅಂತಂದರೆ ಇಲ್ಲಿ ಬೇರೆಯವ್ರದ್ದು ಯಾರಾದರೂ ಕ್ರೋಮ್ ಅಂತ ನಿಮಗೆ ತೋರಿಸ್ತಾ ಇರುತ್ತೆ, ಇಲ್ಲಿ ಆಕ್ಸೆಸ್ ಮಾಡಿದ್ದಾರೆ ಅಂತ. ನಿಮ್ಗೆ ಇದು ಓಪನ್ ಮಾಡಿದ ತಕ್ಷಣ ಕ್ಯಾಮ್ರಾ ಓಪನ್ ಆಗ್ತದೆ ಅಂತಂದರೆ ಏನೂ ಪ್ರಾಬ್ಲಮ್ ಇಲ್ಲ. ಏನಾದರೂ ಇಲ್ಲಿ ನಿಮಗೆ ಕ್ರೋಮ್ ಗೀಮ್ ಅಂತ ಏನಾದರೂ ತೋರಿಸ್ತದೆ ಅಂತಂದರೆ ಅವರು ನಿಮ್ಮ ಒಂದು ವಾಟ್ಸಪ್ನ hack ಮಾಡಿದ್ದಾರೆ, ಅವರು ನೀವು ಏನೇನು ಮಾಡ್ತಾಯಿದ್ದೀರಾ ವಾಟ್ಸಪ್ ಮೆಸೇಜಸ್ನ ಅವರು ಡೈರೆಕ್ಟಾಗಿ ಅವ್ರಿಗೂ ಕೂಡ ಚಾಟ್ ಬರುತ್ತೆ, ಸೊ ಅವರು ನೋಡ್ಬೋದು ಆಯಿತಾ. ಈ ಥರನೂ ಕೂಡ ವಾಟ್ಸಪ್ನ hack ಮಾಡ್ತಾ ಇರ್ತಾರೆ. ಹುಷಾರಾಗಿರಿ, ಇದನ್ನು ಹೋಗಿ ಚೆಕ್ ಮಾಡ್ಕೊಳ್ಳಿ ಆಯಿತಾ. ಈಗ ನಾನು ತೋರಿಸಿದ್ನಲ್ಲ ಈ ಮೂರು ಆಪ್ಷನ್ಸ್ಗಳು ದಯವಿಟ್ಟು ಎಲ್ಲರೂ ಕೂಡ ಚೆಕ್ ಮಾಡ್ಕೊಳ್ಳಿ, ನೆಗ್ಲೆಕ್ಟ್ ಮಾಡಬೇಡಿ. ಇದನ್ನು ನೀವು ಅವಾಗವಾಗ ತಿಂಗ್ಳಿಗೊಂದ್ಸಲ ಆದರೂ ಚೆಕ್ ಮಾಡ್ತಾ ಇರಬೇಕು. ಯಾಕೆಂತಂದರೆ ಯಾವಾಗ ನಿಮ್ಮ ಮೆಸೇಜಸ್ಗಳು ಲೀಕ್ ಆಗುತ್ತೆ ಅನ್ನೋದು ಹೇಳೋಕ್ಕಾಗಲ್ಲ, ನಿಮ್ಗೆ ಗೊತ್ತಿರೋರೇ ಈ ಥರ ಮಾಡುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಎಲ್ರಿಗೂ ಕೂಡ ಈ ಒಂದು ವಿಡಿಯೋ ಶೇರ್ ಮಾಡಿ, ಎಲ್ರಿಗೂ ಕೂಡ ಗೊತ್ತಾಗಲಿ. Thank you so much guys video ನೋಡಿದ್ದಕ್ಕೆ. ಇದೇ ಥರ ವೀಡಿಯೋಸ್ಗಳಿಗೆ ಸಬ್ಸ್ಕ್ರೈಬು ಫಾಲೋ ಮಾಡಿ ಇಟ್ಕೊಂಡಿರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Love you all guys.